ಪ್ರೀತಿಯ ವಿದ್ಯಾರ್ಥಿಗಳೇ, student life is golden life ಎಂಬ ಮಾತಿದೆ. ಹಾಗಂತ ಈ ಗೋಲ್ಡನ್ ಲೈಫ್ನಲ್ಲಿ ಸ್ವಲ್ಪ ಎಡವಿದರೂ ಜೀವನವಿಡೀ ಪರದಾಡಬೇಕಾಗುತ್ತದೆ ಎಂಬುದು ವಿದ್ಯಾರ್ಥಿಗಳು ನೆನಪಿಡಬೇಕು. ವಿದ್ಯಾರ್ಥಿಗಳ ಜೀವನದ ಪರಮ ಗುರಿ ಸರಿಯಾಗಿ ಓದುವುದು. ಓದಿನ ವಿಷಯದಲ್ಲಿ ಸಾಕಷ್ಟು ಪೂರ್ವ ತಯಾರಿ ಮಾಡಿಕೊಂಡು, ಮನಸ್ಸು ಕಂಟ್ರೋಲ್ ಮಾಡಿಕೊಂಡು, ಯಾವುದೇ ದುಷ್ಟ ಆಶೆ ಆಮಿಷಗಳಿಗೆ ಬಲಿಯಾಗದೆ ಜಾಗರೂಕರಾಗಿ ಓದಿ ಜೀವನದ ಗುರಿ ತಲುಪುವುದು ಪ್ರಥಮ ಆದ್ಯತೆಯಾಗಬೇಕಾಗುತ್ತದೆ. ಚಾಣಕ್ಯರ ಪ್ರಕಾರ ವಿದ್ಯಾಭ್ಯಾಸದಲ್ಲಿ ಸಮರ್ಪಣಾ ಭಾವ ಬಹಳ ಮುಖ್ಯ. ತನ್ನ ಓದಿನ ಪ್ರತಿ ಹಂತದಲ್ಲೂ ಗಂಭೀರವಾಗಿರುವ ವಿದ್ಯಾರ್ಥಿ ಮುಂದೊಂದು ದಿನ ಶ್ರೇಷ್ಠ ವ್ಯಕ್ತಿಯಾಗುತ್ತಾನೆ. ವಿದ್ಯಾರ್ಥಿ ಓದಿನ ವಿಚಾರದಲ್ಲಿ ಚಾಣಕ್ಯನ ಐದು ಸೂತ್ರಗಳು ಅನುಸರಿಸಿದರೆ ನೀವು ಸಹ ಒಂದು ದಿನ ಶ್ರೇಷ್ಠ ವ್ಯಕ್ತಿ ಎನಿಸಿಕೊಳ್ಳುವುದರಲ್ಲಿ ಸಂದೇಹವಿಲ್ಲ. ಶಿಸ್ತು ಶಿಸ್ತು ಶಿಕ್ಷಣದ ಅಡಿಗಲ್ಲು. ಹಾಗಾಗಿ ವಿದ್ಯಾರ್ಥಿಗಳಿಗೆ ಶಿಸ್ತು ಬಹಳ ಮುಖ್ಯ. ತನ್ನ ಜೀವನದ ಶೈಲಿಯಲ್ಲಿ ಶಿಸ್ತನ್ನು ಅಳವಡಿಸಿಕೊಳ್ಳುವ ವ್ಯಕ್ತಿ ಎಂದಿಗೂ ಯಶಸ್ಸಿಗೆ ಹೋರಾಡಬೇಕಾಗಿಲ್ಲ. ಯಶಸ್ಸು ಎಂಬುದು ಆತನನ್ನು ಹುಡುಕಿಕೊಂಡು ಬರುತ್ತದೆ. ಶಿಸ್ತಿನ ವ್ಯಕ್ತಿ ತನ್ನ ಬುದ್ಧಿವಂತಿಕೆಯಿಂದ ಎಲ್ಲವನ್ನು ಜಯಿಸುವ ಶಕ್ತಿ ಪಡೆಯುತ್ತಾನೆ. ಹಾಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿ ತಪ್ಪದೆ ಶಿಸ್ತನ್ನು ಪಾಲಿಸಬೇಕು. ಎರಡನೇದಾಗಿ ಸೋಮಾರಿತನ. ಓದಿನಲ್ಲಿ ಯಶಸ್ಸು ಕಾಣಲು ಮೊದಲು ಸೋಮಾರಿತನ ಬಿಡಬೇಕು ಎಂದು ಚಾಣಕ್ಯ ಹೇಳುತ್ತಾರೆ. ಸೋಮಾರಿತನವೇ ವಿದ್ಯಾರ್ಥಿಗಳಿಗೆ ಪ್ರಮುಖ ಶತ್ರು. ಹಾಗಾಗಿ ಸೋಮಾರಿತನವನ್ನು ಆದಷ್ಟು ದೂರ ಇಡಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿ ತನ್ನ ಸಾಮರ್ಥ್ಯಕ್ಕೆ ತಕ್ಕಂತೆ ಗುರಿ ಇರಿಸಿಕೊಂಡು ನಿಷ್ಠೆಯಿಂದ ಓದಲು ಪ್ರಾರಂಭಿಸಿ, ಯಶಸ್ಸು ಖಂಡಿತ ನಿಮ್ಮದಾಗುತ್ತದೆ. ಸೋಮಾರಿತನವು ನಿಮ್ಮ ಗುರಿ ತಲುಪಲು ಬಿಡುವುದಿಲ್ಲ, ನಿಮ್ಮಲ್ಲಿ ಜಡತ್ವವನ್ನು ಸೃಷ್ಟಿಸುತ್ತದೆ. ನೀವು ಏನೇ ಕೆಲಸ ಮಾಡಿದರೂ ಇಂದಿನ ಕೆಲಸ ಇಂದೇ ಮಾಡಿ ಮುಗಿಸಬೇಕು, ನಾಳೆ ಮಾಡಿದರಾಯಿತು ಎನ್ನುವಂಥ ಭಾವನೆ ಮೊದಲು ನಿಮ್ಮ ಮನಸ್ಸಿನಿಂದ ಕಿತ್ತು ಹಾಕಿದರೆ ಮಾತ್ರ ನಿಮ್ಮ ಗುರಿ ನಿಗದಿತ ಸಮಯದಲ್ಲಿ ತಲುಪಲು ಸಾಧ್ಯವಾಗುತ್ತದೆ. ನೀವು ಸೋಮಾರಿತನದ ಹೊರಬರದಿದ್ದರೆ ಜೀವನದಲ್ಲಿ ಕಷ್ಟ ಅನುಭವಿಸಬೇಕಾಗುತ್ತದೆ. ಹಾಗಾಗಿ ಸೋಮಾರಿತನ ಇಂದೇ ಬಿಟ್ಟು ಬಿಡಿ, ಸತತ ಅಭ್ಯಾಸದಲ್ಲಿ ನಿರತರಾಗಿ ವಿದ್ಯಾರ್ಥಿಗಳೇ. ಮೂರನೇದಾಗಿ ಮನೋರಂಜನೆ ಅತಿಯಾಗದಿರಲಿ. ಶಿಕ್ಷಣದ ಜೊತೆಗೆ ಮನೋರಂಜನೆಯೂ ಬಹಳ ಮುಖ್ಯ. ಆದರೆ ಮನೋರಂಜನೆಯೇ ಜೀವನವಾಗಬಾರದು. ವಿದ್ಯಾರ್ಥಿಗಳು ಓದಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ಬಿಡುವಿನ ವೇಳೆಯಲ್ಲಿ ಇತರೆ ಚಟುವಟಿಕೆಗಳಿಗೆ ತೊಡಗಿಸಿಕೊಳ್ಳಿ. ಉದಾಹರಣೆಗೆ ಕ್ರೀಡೆ, ನೃತ್ಯ, ಚಿತ್ರಕಲೆ, ಸಂಗೀತ ಇತ್ಯಾದಿ. ಆದರೆ ಹೆಚ್ಚು ಟಿ ವಿ ಮತ್ತು ಮೊಬೈಲ್ ಬಳಕೆ ಒಳ್ಳೆಯದಲ್ಲ. ಅವುಗಳಿಂದ ಆದಷ್ಟು ದೂರ ಇರುವುದು ಒಳ್ಳೆಯದು. ನಾಲ್ಕನೇದಾಗಿ ಮಾದಕ ವಸ್ತುಗಳಿಂದ ದೂರವಿರಿ. ವಿದ್ಯಾರ್ಥಿ ದಿಶೆಯಲ್ಲಿ ಸುಲಭವಾಗಿ ಮಾದಕ ವಸ್ತುಗಳತ್ತ ಆಕರ್ಷಿತರಾಗುತ್ತಾರೆ. ಇದರಿಂದ ನಿಮ್ಮ ಆರೋಗ್ಯ ಹಾಳಾಗುವುದರೊಂದಿಗೆ ಭವಿಷ್ಯದ ಗುರಿಯೂ ಹಳಿತಪ್ಪಿ ನಿಮ್ಮ ಅಪಾಯದ ಅಂಚಿಗೆ ತ ಕರೆದುಕೊಂಡು ಹೋಗಿಬಿಡುತ್ತದೆ. ಹಾಗಾಗಿ ವಿದ್ಯಾರ್ಥಿಗಳು ತಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಕಾಳಜಿ ವಹಿಸಿದರೆ ಮಾತ್ರ ಉತ್ತಮ ಭವಿಷ್ಯ ನಿಮ್ಮದಾಗುತ್ತದೆ. ಸದೃಢ ದೇಹದಲ್ಲಿ ಸದೃಢ ಮನಸ್ಸಿರುತ್ತದೆ. ಸದೃಢ ಮನಸ್ಸು ಮಾತ್ರ ಜೀವನದ ಯಶಸ್ಸು ಪಡೆಯಬಲ್ಲದೆಂಬುದು ವಿದ್ಯಾರ್ಥಿಗಳು ಯಾವತ್ತೂ ಮರೆಯಬಾರದು. ಐದನೇದಾಗಿ, ಪ್ರೀತಿ ಮತ್ತು ಕಾಮದಿಂದ ದೂರವಿರಬೇಕು. ವಿದ್ಯಾರ್ಥಿ ಜೀವನದಲ್ಲಿ ಯಶಸ್ಸು ಸಾಧಿಸಲು ಬ್ರಹ್ಮಚರ್ಯ ಅತಿ ಅವಶ್ಯವಾಗಿದೆ. ಪ್ರೇಮ ಕಾಮದಿಂದ ದೂರ ಇದ್ದರೆ ಮಾತ್ರ ಮನಸ್ಸು ನಿಯಂತ್ರಣದಲ್ಲಿರುತ್ತದೆ ಎಂದು ಚಾಣಕ್ಯ ಹೇಳುತ್ತಾರೆ. ವಿದ್ಯಾರ್ಥಿಗಳು ಪ್ರೇಮ ಕಾಮದ ವ್ಯಾಮೋಹಕ್ಕೆ ಬಿದ್ದರೆ ಅದರಿಂದ ಹೊರಬರುವುದು ಕಷ್ಟವಾಗುತ್ತದೆ. ಅಲ್ಲದೆ ಇದರಿಂದ ಮನಸ್ಸಿನ ಏಕಾಗ್ರತೆಯೂ ಸಹ ಕಡಿಮೆಯಾಗುತ್ತದೆ. ಏಕಾಗ್ರತೆ ಇಲ್ಲದ ಓದು ನಿರರ್ಥಕವಾಗುತ್ತದೆ ಹಾಗೂ ಆರೋಗ್ಯದ ಮೇಲೆ ಸಹ ಕೆಟ್ಟ ಪರಿಣಾಮ ಬೀರುತ್ತದೆ. ಹಾಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿ ಮಹಾನ್ ವ್ಯಕ್ತಿಯಾಗಿ ಬಯಸುವವರು ಚಾಣಕ್ಯರು ಹೇಳಿದಂತಹ ಐದು ತತ್ವಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿದರೆ ನಿಮ್ಮ ಗುರಿ ನೀವು ಸಕಾಲದಲ್ಲಿ ತಲುಪಿ ನಿಮ್ಮ ತಂದೆ ತಾಯಿಗಳಿಗೂ ಹಾಗೂ ನಿಮ್ಮ ಗುರುಗಳಿಗೂ ಹೆಸರು ತರುವಂತಹ ಮಕ್ಕಳು ನೀವು ಆಗುತ್ತೀರಿ. ಹಾಗೆ ನಿಮ್ಮ ಭವಿಷ್ಯವೂ ಸಹ ಉಜ್ವಲ ಆಗಲು ಸಾಧ್ಯವಾಗುತ್ತದೆ ಎಂಬುದನ್ನು ಮರೆಯಬೇಡಿ ಮಕ್ಕಳೇ. ಧನ್ಯವಾದಗಳು.